ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೋತೃಗಳಿಗೆ ಶಾಂಕರ ಭಾಷ್ಯ ಸಹಿತ ಭಗವದ್ಗೀತೆಯಲ್ಲಿ ಜ್ಞಾನ ವಿಜ್ಞಾನ ಯೋಗವೆಂಬ ಸಪ್ತಮೋಧ್ಯಾಯಕ್ಕೆ ಸ್ವಾಗತ. ಶ್ಲೋಕ 1ರಿಂದ 12.
ಅಥ ಸಪ್ತಮೋಧ್ಯಾಯಃ ಜ್ಞಾನವಿಜ್ಞಾನಯೋಗಃ.
ಪರಮಾತ್ಮ ತತ್ವಜ್ಞಾನದ ಹೆಚ್ಚುಗಾರಿಕೆ. ಶ್ರೀಕೃಷ್ಣನು ಹಿಂದಿನ ಶ್ಲೋಕದಲ್ಲಿ, ಹಿಂದಿನ ಅಧ್ಯಾಯದ ಕೊನೆಯ ಶ್ಲೋಕದಲ್ಲಿ, ಯೋಗಿಗಳಲ್ಲೆಲ್ಲ ನನ್ನಲ್ಲಿಯೇ ಅಂತರಾತ್ಮವನ್ನಿಟ್ಟು ಶ್ರದ್ಧೆಯಿಂದ ಯಾವಾತನು ಭಜಿಸುತ್ತಿರುವನೋ ಅವನೇ ಹೆಚ್ಚಿನ ಯೋಗಿ ಎಂದು ನನ್ನ ಮತವು ಎಂದು ಹೇಳುತ್ತಾನೆ. ಸಹಜವಾಗಿ ಈ ಮಾತು ಹಲವು ಪ್ರಶ್ನೆಗಳಿಗೆ ಕಾರಣವಾಗುತ್ತದೆ. ಈ ರೀತಿಯಾಗಿ ಪ್ರಶ್ನೆಗೆ ಅವಕಾಶವನ್ನು ತಾನೇ ಕಲ್ಪಿಸಿಕೊಟ್ಟು, ಈಗ ನನ್ನ ತತ್ವವೆಂದರೆ ಇಂಥದ್ದು, ನನ್ನಲ್ಲಿಯೇ ಅಂತರಾತ್ಮವನ್ನು ಇಟ್ಟವನು ಆಗುವುದು ಹೀಗೆ ಎಂಬುದನ್ನು ತಿಳಿಸಬೇಕೆಂದು ಭಗವಂತನು ಹೇಳುತ್ತಾನೆ.
ಶ್ರೀ ಭಗವಾನುವಾಚ ಮಯ್ಯಾಸಕ್ತಮನಾಃ ಪಾರ್ಥ ಯೋಗಂ ಯುಂಜನ್ಮದಾಶ್ರಯಃ ಅಸಂಶಯಂ ಸಮಗ್ರಂ ಮಾಂ ಯಥಾ ಜ್ಞಾಸ್ಯಸಿ ತಚ್ಛೃಣು.
ಶ್ರೀ ಭಗವಂತನು ಇಂತೆಂದನು, ಪಾರ್ಥನೆ, ನನ್ನಲ್ಲಿಯೇ ಆಸಕ್ತವಾದ ಮನಸ್ಸಿನಿಂದ ನನ್ನನ್ನೇ ಆಶ್ರಯಿಸಿದವನಾಗಿ ಯೋಗವನ್ನು ಮಾಡುತ್ತಾ ಸಂಶಯವಿಲ್ಲದಂತೆ ಸಮಗ್ರವಾಗಿ ನನ್ನನ್ನು ನೀನು ಹೇಗೆ ತಿಳಿದುಕೊಳ್ಳಬಹುದು ಅದನ್ನು ಕೇಳು. ನನ್ನಲ್ಲಿಯೇ ಎಂದರೆ ಮುಂದೆ ಹೇಳುವ ವಿಶೇಷಣಗಳಿಂದ ಕೂಡಿದ ಪರಮೇಶ್ವರನಲ್ಲಿಯೇ ಆಸಕ್ತಿಯುಳ್ಳ ಮನಸ್ಸಿನಿಂದ ಕೂಡಿದವನಾಗಿರುವವನು ಮಯ್ಯಾಸಕ್ತ ಮನನು. ಅಂಥವನಾಗಿ ಎಲೈ ಪಾರ್ಥನೆ ಮದಾಶ್ರಯನಾಗಿ, ಅಂದರೆ ಪರಮೇಶ್ವರನಾದ ನಾನೇ ಯಾವನಿಗೆ ಆಶ್ರಯವೋ ಅವನು ಮದಾಶ್ರಯನು. ಯಾವನೊಬ್ಬನು ಯಾವುದಾದರೊಂದು ಪುರುಷಾರ್ಥವನ್ನು ಬಯಸುವವನಾಗಿರುವನೋ ಅವನು ಅದಕ್ಕೆ ಸಾಧನವಾದ ಅಗ್ನಿಹೋತ್ರವೇ ಮುಂತಾದ ಕರ್ಮವನ್ನು, ತಪಸ್ಸನ್ನು, ದಾನವನ್ನು ಯಾವುದಾದರೊಂದನ್ನು ಆಶ್ರಯವನ್ನಾಗಿ ಹೊಂದಿರುತ್ತಾನೆ. ಆದರೆ ಈ ಯೋಗಿಯು ನನ್ನನ್ನೇ ಅಂತಹ ಆಶ್ರಯವೆಂದು ಹೊಂದಿರುತ್ತಾನೆ. ಬೇರೊಂದು ಸಾಧನವನ್ನು ಒಲ್ಲದೆ ನನ್ನಲ್ಲಿಯೇ ಆಸಕ್ತಿ ಇಟ್ಟ ಮನಸ್ಸಿನವನಾಗಿರುತ್ತಾನೆ. ಅರ್ಜುನನೇ, ಈ ನೀನು ಇಂಥವನಾಗಿ ಯೋಗವನ್ನು ಮಾಡುತ್ತಾ ಮನಸ್ಸನ್ನು ಸಮಾಧಾನಗೊಳಿಸುತ್ತಾ ಸಂಶಯವಿಲ್ಲದೆ ನನ್ನನ್ನು ಸಮಗ್ರವಾಗಿ ಎಂದರೆ ವಿಭೂತಿ, ಬಲ, ಶಕ್ತಿ, ಐಶ್ವರ್ಯ ಮುಂತಾದ ಗುಣಸಂಪತ್ತಿಯುಳ್ಳ ನನ್ನನ್ನು ಪೂರ್ಣವಾಗಿ, ಹೇಗೆ ಎಂದರೆ ಯಾವ ಪ್ರಕಾರದಿಂದ ಭಗವಂತನು ಹೀಗೆಯೇ ಇರುವನು ಎಂದು ಯಾವ ಸಂಶಯವೂ ಇಲ್ಲದೆ ತಿಳಿದುಕೊಳ್ಳುವೆಯೋ.
ಅದನ್ನು ನಾನು ಹೇಳುವೆನು, ಕೇಳು.
ಜ್ಞಾನಂ ತೇಹಂ ಸವಿಜ್ಞಾನಂ ಇದಂ ವಕ್ಷ್ಯಾಮ್ಯಶೇಷತಃ ಯಜ್ಞಾತ್ವಾ ನೇಹ ಭೂಯೋನ್ಯತ್ ಜ್ಞಾತವ್ಯಮವಶಿಷ್ಯತೆ.
ವಿಜ್ಞಾನದಿಂದೊಡಗೂಡಿದ ಜ್ಞಾನವನ್ನು ನಿನಗೆ ನಾನು ಸ್ವಲ್ಪವೂ ಉಳಿಯದಂತೆ ಹೇಳುವೆನು. ಅದನ್ನು ತಿಳಿದರೆ ಇಲ್ಲಿ ಮತ್ತೆ ತಿಳಿಯಬೇಕಾದದ್ದು ಉಳಿಯುವುದಿಲ್ಲ. ಮತ್ತು ಆ ನನ್ನ ವಿಷಯವಾದ ಜ್ಞಾನವನ್ನು, ಅಂದರೆ ಭಗವಂತನ ಎಲ್ಲ ವಿಭೂತಿ, ಬಲ, ಶಕ್ತಿ, ಐಶ್ವರ್ಯಗಳಿಂದ ಕೂಡಿರುವಂತಹ ಗುಣಸಂಪತ್ತಿನ ವಿಷಯವಾದ ಜ್ಞಾನವನ್ನು ನಿನಗೆ ತೇ ತುಭ್ಯಂ ವಿಜ್ಞಾನದೊಡನೆ, ವಿಜ್ಞಾನದೊಡನೆ ಎಂದರೆ ತನ್ನ ಅನುಭವದಿಂದ ಕೂಡಿದ ಜ್ಞಾನವನ್ನು ಸ್ವಲ್ಪವೂ ಉಳಿಯದಂತೆ ಸಂಪೂರ್ಣವಾಗಿ ಹೇಳುವೆನು, ತಿಳಿಸುವೆನು. ತಾನು ಹೇಳಬೇಕೆಂದಿರುವ ಆ ಜ್ಞಾನವನ್ನು ಕೇಳುವ ಅರ್ಜುನನನ್ನು ತನ್ನ ಕಡೆಗೆ ತಿರುಗಿಸಿಕೊಳ್ಳುವುದಕ್ಕಾಗಿ ಹೊಗಳುತ್ತಾನೆ. ಯಾವುದನ್ನು ತಿಳಿದುಕೊಂಡರೆ ಎಂದರೆ ಯಾವ ಆ ಜ್ಞಾನವನ್ನು, ಭಗವಂತನ ವಿಭೂತಿಗಳನ್ನು ತಿಳಿದುಕೊಂಡರೆ ಇಲ್ಲಿ ಮತ್ತೆ ಏನೂ ಬೇರೆಯಾಗಿ ತಿಳಿದುಕೊಳ್ಳಬೇಕಾದ ಪುರುಷಾರ್ಥ ಸಾಧನವು ಉಳಿಯುವುದಿಲ್ಲ, ಮಿಕ್ಕಿರುವುದಿಲ್ಲ ಎಂದು ಹೊಗಳಿರುತ್ತಾನೆ. ನನ್ನ ತತ್ವವನ್ನು ಯಾವನು ತಿಳಿದವನೋ ಅವನು ಎಲ್ಲವನ್ನೂ ತಿಳಿದವನಾಗುವನು ಎಂದರ್ಥದಲ್ಲಿ ಹೇಳುತ್ತಾನೆ. ಸಹಜವಾಗಿ ಇದು ಕುತೂಹಲ ಕೆರಳಿಸುವಂತಹದ್ದಾಗುತ್ತದೆ. ಆದ್ದರಿಂದ ಹೀಗೆ ಅಸಾಧಾರಣ ಫಲವುಳ್ಳದ್ದಾದ್ದರಿಂದ ಆ ಜ್ಞಾನವು ದೊರೆಯುವುದು ಕಷ್ಟ. ಹೇಗೆ ಎಂದರೆ ಹೇಳುತ್ತೇನೆ.
ಮನುಷ್ಯಾಣಾಂ ಸಹಸ್ರೇಷು ಕಶ್ಚಿದ್ಯತತಿ ಸಿದ್ಧಯೇ ಯತತಾಮಪಿ ಸಿದ್ಧಾನಾಂ ಕಶ್ಚಿನ್ಮಾಂ ವೇತ್ತಿ ತತ್ವತಃ.
1000 ಮನುಷ್ಯರಲ್ಲಿ ಯಾವನೋ ಒಬ್ಬನು ಸಿದ್ಧಿಗಾಗಿ ಯತ್ನವನ್ನು ಮಾಡುತ್ತಾನೆ. ಯತ್ನವನ್ನು ಮಾಡುವ ಸಿದ್ಧರಲ್ಲಿಯೂ ಯಾವನೋ ಒಬ್ಬನು ನನ್ನನ್ನು ಸರಿಯಾಗಿ ತಿಳಿದುಕೊಳ್ಳುತ್ತಾನೆ. ಮನುಷ್ಯರಲ್ಲಿ ಸಾವಿರದೊಳಗೆ ಎಂದರೆ ಅನೇಕರೊಳಗೆ ಯಾವನೋ ಒಬ್ಬನು ಸಿದ್ಧಿಗಾಗಿ ಅಂದರೆ ಪರಮಾತ್ಮನನ್ನು ಪಡೆಯಬೇಕು ಎಂಬ ಸಿದ್ಧಿಗಾಗಿ ತನಗೆ ಸಿದ್ಧಿಯಾಗಬೇಕೆಂದು ಯತ್ನ ಮಾಡುತ್ತಾನೆ, ಪ್ರಯತ್ನವನ್ನು ಮಾಡುತ್ತಾನೆ. ಆದರೆ ಹಾಗೆ ಯತ್ನಿಸುವ ಸಿದ್ಧರಲ್ಲಿಯೂ ಯಾರು ಮೋಕ್ಷಕ್ಕಾಗಿ ಯತ್ನಿಸುತ್ತಿರುವರೋ ಅವರು ಸಿದ್ಧರೇ ತಾನೆ. ಅಂದರೆ ಆ ಸಿದ್ಧರೊಳಗು ಏನೋ ಒಂದು ವಿಶೇಷ ಸಿದ್ಧಿಯನ್ನು ಪಡೆಯಬೇಕೆಂಬ ಆಸೆಯಿಂದ ಮಾಡುವವರೇ ಹೆಚ್ಚು, ಅಥವಾ ಯಾವುದೋ ಒಂದು ಫಲಪ್ರಾಪ್ತಿಗಾಗಿ ಮಾಡುವವರೇ ಹೆಚ್ಚು. ಆದರೆ ಅದರಲ್ಲಿ ಮೋಕ್ಷಕ್ಕಾಗಿ ಯತ್ನಿಸುತ್ತಿರುವವರು ನಿಜವಾದ ಸಿದ್ಧರೇ ತಾನೆ. ಯಾವನೋ ಒಬ್ಬನು ಆ ಸಿದ್ಧರೊಳಗೂ ಕೂಡ, ಅಂದರೆ ಮೋಕ್ಷಕ್ಕಾಗಿ ಯತ್ನಿಸುತ್ತಿರುವ ಸಿದ್ಧರೊಳಗೂ ಕೂಡ ಯಾವನೋ ಒಬ್ಬನು ನನ್ನನ್ನು ಸರಿಯಾಗಿ ಎಂದರೆ ನಾನು ಹೇಗೆ ಇರುವೆನೋ ಹಾಗೆಯೇ ನನ್ನನ್ನು ತಿಳಿದುಕೊಳ್ಳುವನು.
ಇಲ್ಲಿಂದ ಮುಂದೆ ಭಗವಂತನ ತತ್ವಗಳು ಅಂದರೆ ಭಗವಂತನ ಸ್ವರೂಪ ಜ್ಞಾನ, ವಿಭೂತಿ, ಬಲ, ಶಕ್ತಿ, ಐಶ್ವರ್ಯ ಮುಂತಾದ ಗುಣಸಂಪತ್ತಿನಿಂದ ಕೂಡಿರುವಂತಹ ಭಗವಂತನ ವಿಭೂತಿಗಳನ್ನು, ಭಗವಂತನ ತತ್ವಗಳನ್ನು ಸ್ವತಃ ಶ್ರೀಕೃಷ್ಣ ಪರಮಾತ್ಮನೇ ಹೇಳುತ್ತಿದ್ದಾನೆ. ಜ್ಞಾನದಲ್ಲಿ ರುಚಿ ಹುಟ್ಟಿಸುವುದರ ಮೂಲಕ ಕೇಳುವ ಅರ್ಜುನನನ್ನು ತನ್ನ ಕಡೆಗೆ ಎಳೆದುಕೊಂಡು ಭಗವಂತನು ಈ ಮಾತನ್ನು ಹೇಳುತ್ತಾನೆ.
ಭೂಮಿರಾಪೋ ನಲೋ ವಾಯುಃ ಖಂ ಮನೋ ಬುದ್ಧಿರೇವ ಚ ಅಹಂಕಾರ ಇತೀಯಂ ಮೇ ಭಿನ್ನಾ ಪ್ರಕೃತಿರಷ್ಟಧಾ.
ಭೂಮಿ, ಆಪು, ಅನಲ, ವಾಯು, ಆಕಾಶ, ಮನಸ್ಸು, ಬುದ್ಧಿ, ಅಹಂಕಾರ, ಹೀಗೆ ಈ ನನ್ನ ಪ್ರಕೃತಿಯು 8 ವಿಧವಾಗಿ ಭಿನ್ನವಾಗಿರುತ್ತದೆ. ಇಲ್ಲಿ ಭೂಮಿ ಎಂದರೆ ಪೃಥ್ವಿ ತನ್ಮಾತ್ರೆ, ಸ್ಥೂಲಭೂತವಲ್ಲ. ಪ್ರಕೃತಿಯು 8 ಬಗೆಯಾಗಿರುವುದು ಎಂದು ಇಲ್ಲಿ ಹೇಳಿರುವುದರಿಂದ ಹೀಗೆಂದು ನಿಶ್ಚಿತವಾಗುತ್ತದೆ. ಅದರಂತೆ ಆಪ್ಪು ಎಂದು ಮುಂತಾದವುಗಳನ್ನು ಹೇಳಿರುವುದು ತನ್ಮಾತ್ರೆಗಳನ್ನೇ. ಆಪ್ಪು, ತೇಜಸ್ಸು, ವಾಯು, ಆಕಾಶ ಎಂದು. ಮನಸ್ಸು ಎಂದರೆ ಇಲ್ಲಿ ಮನಸ್ಸಿಗೆ ಕಾರಣವಾದ ಅಹಂಕಾರವನ್ನು ತೆಗೆದುಕೊಳ್ಳಬೇಕು. ಬುದ್ಧಿ ಎಂಬ ಮಾತಿನಿಂದ ಅಹಂಕಾರಕ್ಕೆ ಕಾರಣವಾದ ಮಹತ್ತತ್ವವನ್ನು ತೆಗೆದುಕೊಳ್ಳಬೇಕು. ಅಹಂಕಾರ ಎಂಬ ಮಾತಿನಿಂದ ಅವಿದ್ಯಾ ಸಂಯುಕ್ತವಾದ ಅವ್ಯಕ್ತವು ಹೇಗೆ ವಿಷವು ಬೆರೆತಿರುವ ಅನ್ನವನ್ನು ವಿಷ ಎನ್ನುವರೋ ಹೀಗೆಯೇ ಅಹಂಕಾರ ವಾಸನೆಯಿಂದ ಕೂಡಿರುವ ಅವ್ಯಕ್ತವನ್ನು ಅಹಂಕಾರ ಎಂದು ಇಲ್ಲಿ ಕರೆದಿರುತ್ತದೆ. ಏಕೆಂದರೆ ಅಹಂಕಾರವು ಪ್ರವರ್ತಕವಾಗಿರುತ್ತದೆ. ಅಹಂಕಾರವೇ ಅಲ್ಲವೇ ಎಲ್ಲಕ್ಕೂ ಪ್ರವೃತ್ತಿಗೆ ಕಾರಣವೆಂದು ಲೋಕದಲ್ಲಿ ಕಂಡು ಬಂದಿರುವುದು. ಹೀಗೆ ನನ್ನ ಪ್ರಕೃತಿಯು ಅಂದರೆ ಈಶ್ವರನಾದ ನನ್ನ ಮಾಯೆಯು, ಆ ಮಾಯಾಶಕ್ತಿಯು 8 ಬಗೆಯಾಗಿ ಬೇರ್ಪಟ್ಟಿರುವುದು, ಅಂದರೆ 8 ಭೇದಗಳಾಗಿರುವವು.
ಅಪರೇಯಮಿತಸ್ತ್ವನ್ಯಾಂ ಪ್ರಕೃತಿಂ ವಿದ್ಧಿ ಮೇ ಪರಾಂ ಜೀವಭೂತಾಂ ಮಹಾಬಾಹೋ ಯಯೇದಂ ಧಾರ್ಯತೆ ಜಗತ್.
ಇದು ಕೀಳು ಅಂದರೆ ಇದು ಪ್ರಕೃತಿಯು ಇದಕ್ಕಿಂತ ಬೇರೆಯಾಗಿರುವ ನನ್ನ ಹೆಚ್ಚಿನ ಪ್ರಕೃತಿಯನ್ನು ಹೇಳುವೆನು, ತಿಳಿದುಕೋ. ಎಲೈ ಮಹಾಬಾಹುವೆ, ಅದು ಜೀವನಾಗಿದ್ದುಕೊಂಡು ಅದರಿಂದಲೇ, ಅಂದರೆ ಈ ಕೀಳಾದಂತಹ ಪ್ರಕೃತಿಗಿಂತಲೂ ಹೆಚ್ಚಿನದಾಗಿರುವುದು ಜೀವನಾಗಿದ್ದುಕೊಂಡು ಅದರಿಂದಲೇ ಈ ಜಗತ್ತು ಧರಿಸಲ್ಪಟ್ಟಿರುವುದು. ಇಲ್ಲಿ ಮೊದಲು ಭಗವಂತ ಅಪರ ಪ್ರಕೃತಿಯನ್ನು ಹೇಳುತ್ತಿದ್ದಾನೆ. ಇದು ಅಪರ ಪ್ರಕೃತಿ, ಹೆಚ್ಚಿನದಲ್ಲದ, ಕೀಳಾದ, ಅಶುದ್ಧವಾದ, ಅನರ್ಥವನ್ನು ಉಂಟು ಮಾಡುವ ಸಂಸಾರ ಬಂಧನ ರೂಪವಾದ ಪ್ರಕೃತಿ ಈ ನಾನು ಎಂದು ಮೇಲೆ ಹೇಳಿರುವ ಪ್ರಕೃತಿಗಿಂತ ಬೇರೆಯಾಗಿರುವ, ಈಗಾಗಲೇ ಈ ಕೀಳು ಎಂದು ಹೇಳುತ್ತಿರುವಂತಹ ಅಶುದ್ಧವಾದ ಅನರ್ಥವನ್ನು ಉಂಟು ಮಾಡುವಂತಹ ಸಂಸಾರ ಬಂಧನ ರೂಪವಾದಂತಹ ಪ್ರಕೃತಿಗಿಂತಲೂ ಬೇರೆಯಾಗಿರುವ ವಿಶುದ್ಧವಾಗಿ ನನ್ನ ಆತ್ಮನಾಗಿರುವ ಪರಪ್ರಕೃತಿಯನ್ನು, ಹೆಚ್ಚಿನ ಪ್ರಕೃತಿಯನ್ನು, ಜೀವವಾಗಿರುವ ಎಂದರೆ ಕ್ಷೇತ್ರಜ್ಞ ಸ್ವರೂಪವಾಗಿ ಪ್ರಾಣಧಾರಣಕ್ಕೆ ಕಾರಣವಾಗಿರುವ ಪ್ರಕೃತಿಯನ್ನು ಎಲೆ ಮಹಾಬಾಹುವೆ ಹೇಳುವೆನು, ತಿಳಿದುಕೋ. ತನ್ನ ಒಳಹೊಕ್ಕಿರುವ ಆ ಪ್ರಕೃತಿಯಿಂದಲೇ ಈ ಜಗತ್ತು ಧರಿಸಲ್ಪಟ್ಟಿರುವುದು.
ಏತದ್ಯೋನೀನಿ ಭೂತಾನಿ ಸರ್ವಾಣೀತ್ಯುಪಧಾರಯ ಅಹಂ ಕೃತ್ಸ್ನಸ್ಯ ಜಗತಃ ಪ್ರಭವಃ ಪ್ರಲಯಸ್ತಥಾ.
ಸರ್ವಭೂತಗಳು ಇವುಗಳಿಂದ, ಅಂದರೆ ಈ ಪ್ರಕೃತಿಗಳಿಂದಲೇ. ಇಲ್ಲಿ ಅಪರಾ ಪ್ರಕೃತಿ, ಅಶುದ್ಧವಾದಂತಹ ಕೀಳಾದಂತಹ ಕಣ್ಣಿಗೆ ಕಾಣುವಂತಹ ಅಪರಾಪ್ರಕೃತಿ, ಅವ್ಯಕ್ತವಾದಂತಹ ಅದರೊಳಗೆ ಜೀವಸ್ವರೂಪದಲ್ಲಿರ್ತಕ್ಕಂತಹ ಪರಾಪ್ರಕೃತಿ, ಇವುಗಳಿಂದಲೇ ಸರ್ವಭೂತಗಳು ಇವುಗಳಿಂದ ಉಂಟಾಗುವವೆಂದು ನಿಶ್ಚಯಿಸು. ಮತ್ತು ನಾನು ಆ ಜಗತ್ತಿಗೆಲ್ಲ ಪ್ರಭವನು ಪ್ರಲಯನೂ ಆಗಿರುವೆನು. ಸರ್ವಭೂತಗಳು ಏತದ್ಯೋನಿಗಳು. ಇಲ್ಲಿ ಏತತ್ ಎಂದರೆ ಈ ಕ್ಷೇತ್ರ ಕ್ಷೇತ್ರಜ್ಞ ರೂಪವಾಗಿರುವ ಪ್ರಕೃತಿಗಳು ಭೂತಗಳಿಗೆ ಯೋನಿಯಾಗಿರುವುದರಿಂದ, ಅಂದರೆ ಭೂತಗಳ ಹುಟ್ಟಿಗೆ ಕಾರಣವಾಗಿರುವುದರಿಂದ ಅವು ಏತದ್ಯೋನಿಗಳು ಹೀಗೆಂದು ನಿಶ್ಚಯಿಸು, ತಿಳಿದುಕೋ. ನನ್ನ ಪ್ರಕೃತಿಗಳೆರಡು, ಅಪರ ಮತ್ತು ಪರಾ ಪ್ರಕೃತಿಗಳೆರಡು ಸರ್ವಭೂತಗಳಿಗೂ ಯೋನಿ ಎಂದರೆ ಕಾರಣವಾಗಿರುವವಷ್ಟೇ. ಆದ್ದರಿಂದ ನಾನು ಈ ಇಡೀ ಜಗತ್ತಿಗೆ ಪ್ರಭವನು ಎಂದರೆ ಹುಟ್ಟು ಮತ್ತು ಪ್ರಲಯ. ಪ್ರಭವನು ಎಂದರೆ ಹುಟ್ಟು ಮತ್ತು ಪ್ರಲಯನು ಎಂದರೆ ನಾಶವು. ಆದ್ದರಿಂದ ನಾನು ಇಡೀ ಜಗತ್ತಿಗೆ ಪ್ರಭವನು ಮತ್ತು ಪ್ರಲಯನು, ಹುಟ್ಟು ಮತ್ತು ನಾಶವು. ಈ ಎರಡು ಪ್ರಕೃತಿಗಳ ಮೂಲಕವಾಗಿ ಸರ್ವಜ್ಞನಾದ ಈಶ್ವರನಾದ ನಾನು ಜಗತ್ತಿಗೆ ಕಾರಣನು ಎಂದರ್ಥ.
ಮತ್ತಃ ಪರತರಂ ನಾನ್ಯತ್ ಕಿಂಚಿದಸ್ತಿ ಧನಂಜಯ ಮಯಿ ಸರ್ವಮಿದಂ ಪ್ರೋತಂ ಸೂತ್ರೇ ಮಣಿಗಣಾ ಇವ.
ಧನಂಜಯನೇ, ನನಗಿಂತ ಇನ್ನೂ ಹೆಚ್ಚಿನ ಮತ್ತೊಂದು ಯಾವುದೂ ಇರುವುದಿಲ್ಲ. ಇದೆಲ್ಲವೂ ನನ್ನಲ್ಲಿ ದಾರದಲ್ಲಿ ರತ್ನಗಳ ಗುಂಪುಗಳಂತೆ ಪೋಣಿಸಲ್ಪಟ್ಟಿರುತ್ತದೆ. ಹೀಗಿರುವ ಕಾರಣ ಪರಮೇಶ್ವರನಾದ ನನಗಿಂತ ಹೆಚ್ಚಿನ ಬೇರೊಂದು ಕಾರಣಾಂತರವು ಯಾವುದೂ ಇರುವುದಿಲ್ಲ. ಇಲ್ಲ, ನಾನೇ ಜಗತ್ಕಾರಣವು. ಎಲೈ ಧನಂಜಯನೇ, ಹೀಗಿರುವುದಷ್ಟೇ. ಆದ್ದರಿಂದ ಪರಮೇಶ್ವರನಾದ ನನ್ನಲ್ಲಿ ಈ ಜಗತ್ತೆಲ್ಲವೂ ಪೋಣಿಸಲ್ಪಟ್ಟಿರುವುದು, ಹೆಣೆಯಲ್ಪಟ್ಟಿರುವುದು, ಅನುಸರಿಸಲ್ಪಟ್ಟು ಕಟ್ಟಲ್ಪಟ್ಟಿರುವುದು ಎಂದರ್ಥ. ಉದ್ದನೆಯ ನೂಲುಗಳಲ್ಲಿ ಬಟ್ಟೆಯಂತೆಯೂ ದಾರದಲ್ಲಿ ರತ್ನಗಳ ಗುಂಪುಗಳಂತೆಯೂ ಪೋಣಿಸಲ್ಪಟ್ಟಿರುತ್ತದೆ ಎಂದು ಅರ್ಥ. ಇನ್ನು ಮುಂದೆ ಭಗವಂತನ ವಿಭೂತಿಗಳನ್ನು ಹೇಳುತ್ತಿದ್ದಾನೆ.
ಯಾವ ಯಾವ ಧರ್ಮದಿಂದ ಕೂಡಿರುವ ನಿನ್ನಲ್ಲಿ ಇದೆಲ್ಲವೂ ಪೋಣಿಕೆಯಾಗಿರುವುದು ಎಂದರೆ ಭಗವಂತನು ಹೇಳುತ್ತಾನೆ,
ರಸೋಹಮಪ್ಸು ಕೌಂತೇಯ ಪ್ರಭಾಸ್ಮಿ ಶಶಿ ಸೂರ್ಯಯೋಃ ಪ್ರಣವಃ ಸರ್ವವೇದೇಷು ಶಬ್ದಃ ಖೇ ಪೌರುಷಂ ನೃಷು.
ನಾನು ಆಪ್ಪಿನಲ್ಲಿ ರಸವು, ಎಲೈ ಕೌಂತೇಯನೇ, ಚಂದ್ರ ಸೂರ್ಯರುಗಳಲ್ಲಿ ಪ್ರಭೆಯಾಗಿರುವೆನು. ಸರ್ವ ವೇದಗಳಲ್ಲಿ ಪ್ರಣವವು, ಆಕಾಶದಲ್ಲಿ ಶಬ್ದವು, ಜನರಲ್ಲಿ ಪೌರುಷವು. ರಸವು ನಾನು ಅಂದರೆ ಆಪ್ಪಿನಲ್ಲಿ, ನೀರಿನಲ್ಲಿ ಅಥವಾ ಯಾವುದೇ ಒಂದು ಜಲರೂಪಿ ವಸ್ತುವಿನಲ್ಲಿ ಸಾರವಿದೆಯಲ್ಲ, ಅದು ರಸವು. ಆ ರಸರೂಪನಾಗಿರುವ ನನ್ನಲ್ಲಿ ಆಪ್ಪು ಪೋಣಿಕೆಯಾಗಿರುತ್ತದೆ ಎಂದರ್ಥ. ಆ ಜಲವು ಪೋಣಿಕೆಯಾಗಿರುತ್ತದೆ ಎಂದರ್ಥ. ಹೀಗೆಯೇ ಮಿಕ್ಕ ಎಲ್ಲ ಕಡೆಯಲ್ಲಿಯೂ ತಿಳಿಯಬೇಕು. ಹೇಗೆ ನಾನು ಆಪ್ಪಿನಲ್ಲಿ ರಸವೋ ಹಾಗೆಯೇ ಚಂದ್ರ ಸೂರ್ಯರುಗಳಲ್ಲಿರುವ ಪ್ರಭೆಯಾಗಿರುವೆನು. ಸರ್ವ ವೇದಗಳಲ್ಲಿಯೂ ಪ್ರಣವವು ಅದರ ಬೀಜ ಸ್ವರೂಪವು. ಸರ್ವ ವೇದಗಳಲ್ಲಿಯೂ ಪ್ರಣವವು ಎಂದರೆ ಓಂಕಾರವು. ಆ ಓಂಕಾರ ರೂಪನಾದ ನನ್ನಲ್ಲಿ ಎಲ್ಲಾ ವೇದಗಳು ಪೋಣಿಕೆಯಾಗಿರುವವು. ಹಾಗೆಯೇ ಖೇ ಅಂದರೆ ಆಕಾಶದಲ್ಲಿ ಸಾರವಾಗಿರುವಂತಹ ಶಬ್ದವು. ಆ ಶಬ್ದರೂಪನಾದ ನನ್ನಲ್ಲಿ ಆಕಾಶವು ಪೋಣಿಕೆಯಾಗಿರುವುದು. ನಮಗೆ ತಿಳಿದಿರುವಂತೆ ಆಕಾಶದ ಗುಣವೇ ಶಬ್ದ. ಆ ಗುಣವೇ ನಾನು. ಆ ಗುಣ ನನ್ನಲ್ಲಿ, ಆ ಶಬ್ದ ರೂಪನೇ ನಾನಾಗಿರುವುದರಿಂದ ನನ್ನಲ್ಲಿ ಆಕಾಶವು ಪೋಣಿಕೆಯಾಗಿರುವುದು. ಇದರಂತೆ ಪೌರುಷವು ಎಂದರೆ ಪುರುಷ ಭಾವವು. ಇದು ಇರುವುದರಿಂದಲೇ ಜನರ ವಿಷಯದಲ್ಲಿ ಪುರುಷನೆಂಬ ಬುದ್ಧಿಯುಂಟಾಗುತ್ತಿರುವುದು. ಆ ಪೌರುಷ ರೂಪನಾದ ನನ್ನಲ್ಲಿ ಪುರುಷರು, ಇಲ್ಲಿ ಪುರುಷರು ಎಂದರೆ ಗಂಡಸರು ಎಂದಷ್ಟೇ ಅರ್ಥವಲ್ಲ, ಪುರುಷರು ಎಂದರೆ ಪುರ ಎಂದರೆ ದೇಹದಲ್ಲಿ ವಾಸಿಸುತ್ತಿರುವವರೆಲ್ಲರೂ, ಅವರಲ್ಲಿರುವಂತಹ ನಾನು ಮಾಡುತ್ತಿದ್ದೇನೆ ಎಂಬಂತಹ ಆ ಮಾಡುವ ಉತ್ಸಾಹ ಪೌರುಷ ಏನಿರುತ್ತದೆ ಅದೇ ಪರಮಾತ್ಮ ಸ್ವರೂಪ. ಆ ಪೌರುಷ ರೂಪನಾದ ನನ್ನಲ್ಲಿ ಪುರುಷರು ಅಂದರೆ ದೇಹಿಗಳು ಪೋಣಿಕೆಯಾಗಿರುವರು.
ಪುಣ್ಯೋ ಗಂಧಃ ಪೃಥಿವ್ಯಾಂ ಚ ತೇಜಶ್ಚಾಸ್ಮಿ ವಿಭಾವಸೌ ಜೀವನಂ ಸರ್ವಭೂತೇಷು ತಪಶ್ಚಾಸ್ಮಿ ತಪಸ್ವಿಷು.
ಪೃಥ್ವಿಯಲ್ಲಿ ಪುಣ್ಯಗಂಧವು, ವಿಭಾವಸುವಿನಲ್ಲಿ ತೇಜಸ್ಸು ಆಗಿರುವೆನು. ಸರ್ವಭೂತಗಳಲ್ಲಿ ಜೀವನವು, ತಪಸ್ವಿಗಳಲ್ಲಿ ತಪಸ್ಸು ಆಗಿರುವೆನು. ಪೃಥ್ವಿಯಲ್ಲಿ ಪುಣ್ಯವಾದ ಎಂದರೆ ಪರಿಮಳವಾದ ಗಂಧವು ನಾನು.
ಆ ಸುಗಂಧ ರೂಪನಾದ ನನ್ನಲ್ಲಿ ಪೃಥಿವಿಯು ಪೋಣಿಕೆಯಾಗಿರುವುದು. ಪೃಥ್ವಿಯ ಗುಣ ಗಂಧ. ಆದ್ದರಿಂದ ಪೃಥ್ವಿಯಲ್ಲಿ ಪುಣ್ಯವಾದ ಅದರಲ್ಲಿ ಅದರ ಗುಣವೇ ಆಗಿರ್ತಕ್ಕಂತಹ ಪರಿಮಳವಾದ ಗಂಧವು ನಾನು. ಆ ಸುಗಂಧ ರೂಪನಾದ ನನ್ನಲ್ಲಿ ಪೃಥ್ವಿಯು ಪೋಣಿಕೆಯಾಗಿರುವುದು. ಪೃಥ್ವಿಯಲ್ಲಿ ಸ್ವಭಾವದಿಂದಲೇ ಇರುವ ಗಂಧದ ಒಳ್ಳೆಯತನವನ್ನು ಹೇಳಿರುವುದು. ಅಪ್ಪು ಮುಂತಾದವುಗಳಲ್ಲಿ ರಸವೇ ಮುಂತಾದದ್ದು ಒಳ್ಳೆಯದೇ ಎಂದು ತಿಳಿಸುವ ಗುರುತಾಗಿ, ಗಂಧವೇ ಮುಂತಾದದ್ದು ಕೆಟ್ಟದಾಗಿರುವುದೆಂಬುದು ಎಂದರೆ ಅವಿದ್ಯೆ, ಅಧರ್ಮ ಮುಂತಾದ ಕಾರಣದಿಂದ ಒಂದೊಂದು ಭೂತದ ಸಂಬಂಧ ನಿಮಿತ್ತದಿಂದ ಸಂಸಾರಿಗಳಿಗೆ ಆಗಿರುತ್ತದೆ. ವಿಭಾವಸುವಿನಲ್ಲಿ ಎಂದರೆ ಅಗ್ನಿಯಲ್ಲಿ ತೇಜಸ್ಸು ಅಂದರೆ ಬೆಳಕು ಆಗಿರುವೆನು. ಹಾಗೆಯೇ ಸರ್ವಭೂತಗಳಲ್ಲಿಯೂ ಜೀವನವು ಆಗಿರುವೆನು. ಏತರಿಂದ ಸರ್ವ ಪ್ರಾಣಿಗಳು ಬದುಕಿರುವವು ಅದು ಜೀವನವು. ಅದೇ ರೀತಿ ತಪಸ್ವಿಗಳಲ್ಲಿ ತಪಸ್ಸೂ ಆಗಿರುವೆನು. ಆ ತಪಸ್ಸಾಗಿರುವ ನನ್ನಲ್ಲಿ ತಪಸ್ವಿಗಳು ಪೋಣಿಕೆಯಾಗಿರುವರು.
ಬೀಜಂ ಮಾಂ ಸರ್ವಭೂತಾನಾಂ ವಿದ್ಧಿ ಪಾರ್ಥ ಸನಾತನಂ ಬುದ್ಧಿರ್ಬುದ್ಧಿಮತಾಮಸ್ಮಿ ತೇಜಸ್ತೇಜಸ್ವಿನಾಮಹಂ.
ಪಾರ್ಥನೆ, ಸರ್ವಭೂತಗಳಿಗೂ ಸನಾತನವಾದ ಬೀಜವು ನಾನು ಎಂದು ತಿಳಿ. ಬುದ್ಧಿವಂತರ ಬುದ್ಧಿಯಾಗಿರುವೆನು, ತೇಜಸ್ವಿಗಳ ತೇಜಸ್ಸು ನಾನು. ಇಲ್ಲಿ ಎಲ್ಲಾ ಭೂತಗಳಿಗೂ ಹುಟ್ಟಿ ಬೆಳೆಯುವುದಕ್ಕೆ ಸನಾತನವಾದ ಶಾಶ್ವತವಾದ ಬೀಜವು ಅಂದರೆ ಕಾರಣವು ನಾನೆಂದು ಎಲೈ ಪಾರ್ಥನೆ ತಿಳಿದುಕೋ. ಮತ್ತು ಬುದ್ಧಿವಂತರ ಎಂದರೆ ವಿವೇಕ ಶಕ್ತಿಯುಳ್ಳವರ ಬುದ್ಧಿಯು ಎಂದರೆ ಅಂತಃಕರಣದ ವಿವೇಕ ಶಕ್ತಿಯಾಗಿರುವೆನು. ಇಲ್ಲಿ ತೇಜಸ್ಸು ಎಂದರೆ ಧೈರ್ಯವು, ಅದನ್ನುಳ್ಳ ಅಂದರೆ ಆ ಧೈರ್ಯವನ್ನುಳ್ಳ ತೇಜಸ್ವಿಗಳ ತೇಜಸ್ಸು ನಾನು.
ಬಲಂ ಬಲವತಾಂ ಚಾಹಂ ಕಾಮರಾಗವಿವರ್ಜಿತಂ ಧರ್ಮಾವಿರುದ್ಧೋ ಭೂತೇಷು ಕಾಮೋಸ್ಮಿ ಭರತರ್ಷಭ.
ನಾನು ಬಲವಂತರಲ್ಲಿ ಇರುವ ಕಾಮರಾಗ ವಿವರ್ಜಿತವಾದ ಬಲವು. ಎಲೈ ಭರತರ್ಷಭನೇ, ಭೂತಗಳಲ್ಲಿರುವ ಧರ್ಮಾವಿರುದ್ಧವಾದ ಕಾಮ ಕಾಮವೇ ನಾನಾಗಿರುವೆನು. ಇಲ್ಲಿ ಬಲವೆಂದರೆ ಸಾಮರ್ಥ್ಯವು, ಜೋರು. ಬಲವಂತರಲ್ಲಿರುವ ಆ ಬಲವು ನಾನು. ಮತ್ತು ಆ ಬಲವು ಕಾಮರಾಗ ವಿವರ್ಜಿತವಾದದ್ದು. ಇಲ್ಲಿ ಕಾಮವು ರಾಗವು ಕಾಮ ರಾಗಗಳು. ಇಲ್ಲಿ ಕಾಮವೆಂದರೆ ನನ್ನ ಹತ್ತಿರವಿಲ್ಲದ ವಿಷಯಗಳಲ್ಲಿ ಇರುವಂತಹ ಬಯಕೆ, ನನಗೆ ಸಿಕ್ಕಿಲ್ಲ ಆದ್ದರಿಂದ ಆ ವಿಷಯಗಳಲ್ಲಿ ಇರುವ ಬಯಕೆ. ರಾಗವೆಂದರೆ ಈಗಾಗಲೇ ನನಗೆ ಒದಗಿದ ವಿಷಯಗಳಲ್ಲಿ, ನನಗೆ ಸಿಕ್ಕಿರುವ ವಿಷಯಗಳಲ್ಲಿ ಮನಸ್ಸು ಆಡುತ್ತಿರುವುದು. ಆ ಕಾಮರಾಗಗಳೆರಡರಿಂದಲೂ ರಹಿತವಾಗಿರುವ ದೇಹವನ್ನು ಧರಿಸಿರುವ ಮಟ್ಟಿಗೆ ಬೇಕಾಗುವ ಬಲವೇ ಶಕ್ತಿಯೇ ನಾನು.
ಆದರೆ ಸಂಸಾರಿಗಳಿಗೆ ಬಯಕೆಗೂ ರಾಗಕ್ಕೂ ಕಾರಣವಾಗಿರುವ ಬಲವಲ್ಲ ಮತ್ತು ಧರ್ಮವಿರುದ್ಧವಲ್ಲದ ಅಂದರೆ ಧರ್ಮಕ್ಕೆ ಎಂದರೆ ಶಾಸ್ತ್ರಾರ್ಥಕ್ಕೆ ವಿರುದ್ಧವಲ್ಲದೆ ಭೂತಗಳಲ್ಲಿ ಎಂದರೆ ಪ್ರಾಣಿಗಳಲ್ಲಿ ಇರುವುದಲ್ಲ. ಉದಾಹರಣೆಗೆ ದೇಹವನ್ನು ಧರಿಸಿರುವ ಮಟ್ಟಿಗೆ ಬೇಕಾದದ್ದು ತಿನ್ನುವುದು, ಕುಡಿಯುವುದು ಮುಂತಾದದ್ದಕ್ಕೆ ಉಂಟಾಗುವ ಕಾಮವಿದೆಯಲ್ಲ, ಅವಶ್ಯಕತೆಗೆ ಬೇಕಾಗುವಂತಹ ಬಯಕೆಗಳಿದೆಯಲ್ಲ, ಧರ್ಮಕ್ಕೆ ಶಾಸ್ತ್ರಕ್ಕೆ ವಿರುದ್ಧವಲ್ಲದ ಬಯಕೆಗಳಿವೆಯಲ್ಲ, ಆ ಕಾಮವೂ ಎಲೈ ಭರತಶ್ರೇಷ್ಠನೇ ನಾನೇ ಆಗಿರುವೆನು.
ಯೇ ಚೈವ ಸಾತ್ವಿಕಾ ಭಾವಾಃ ರಾಜಸಾಸ್ತಾಮಸಾಶ್ಚ ಯೇ ಮತ್ತ ಏವೇತಿ ತಾನ್ ವಿದ್ಧಿ ನತ್ವಹಂ ತೇಷು ತೇ ಮಯಿ.
ಸಾತ್ವಿಕವಾಗಿರುವ ಭಾವಗಳು ಯಾವುವು ಇವಿರುವವೋ ಮತ್ತು ರಾಜಸವಾದ ತಾಮಸವಾದ ಭಾವಗಳು ಯಾವುವು ಇರುವವೋ ಅವು ನನ್ನಿಂದಲೇ ಆಗಿರುವವೆಂದು ತಿಳಿ. ಆದರೆ ನಾನು ಅವುಗಳಲ್ಲಿ ಇರುವುದಿಲ್ಲ ಮತ್ತು ಅವು ಅದರ ಬದಲಿಗೆ ಅವೇ ನನ್ನಲ್ಲಿ ಇರುವವು, ನಾನು ಅವುಗಳಲ್ಲಿ ಇರುವುದಿಲ್ಲ. ಮತ್ತು ಸಾತ್ವಿಕವಾದ ಎಂದರೆ ಸತ್ವಗುಣದಿಂದಾಗಿರುವ ಯಾವ ಭಾವಗಳು ಅಂದರೆ ಪದಾರ್ಥಗಳು ಇರುವವೋ, ರಾಜಸವಾದ ಎಂದರೆ ರಜೋಗುಣದಿಂದಾಗಿರುವ ಮತ್ತು ತಾಮಸವಾದ ಎಂದರೆ ತಮೋಗುಣದಿಂದಾಗಿರುವ ಭಾವಗಳು ಯಾವುವು ಇರುವವೋ, ಯಾವ ಯಾವ ಭಾವಗಳು ಪ್ರಾಣಿಗಳಿಗೆ ತಮ್ಮ ತಮ್ಮ ಕರ್ಮವಶದಿಂದ ಉಂಟಾಗುತ್ತಿರುವವೋ ಅವುಗಳೆಲ್ಲವೂ ನನ್ನಿಂದಲೇ ಆಗಿರುವವೆಂದು ತಿಳಿದುಕೋ. ಅವು ನನ್ನಿಂದಲೇ ಆಗಿರುವವಾದರೂ ನಾನು ಮಾತ್ರ ಅವುಗಳಲ್ಲಿಲ್ಲ. ಸಂಸಾರಿಗಳಂತೆ ಅವುಗಳ ಅಧೀನನಾಗಿ ಅವುಗಳ ವಶನಾಗಿರುವುದಿಲ್ಲ. ನಾನು ಅವುಗಳಲ್ಲಿರುವುದಿಲ್ಲ, ಅವುಗಳ ವಶನಾಗಿಯೂ ಇರುವುದಿಲ್ಲ. ಬದಲಿಗೆ ಅವುಗಳು ಮಾತ್ರ ನನ್ನಲ್ಲಿರುತ್ತವೆ. ಅಂದರೆ ಆ ಗುಣಗಳು ಸತ್ವ ರಜಸ್ ತಮೋ ಗುಣಗಳು, ಅವುಗಳಿಂದ ಉಂಟಾಗಿರುವಂತಹ ಭಾವಗಳು ನನ್ನ ವಶವಾಗಿ ನನ್ನ ಅಧೀನವಾಗಿರುತ್ತವೆ. ಈ ರೀತಿಯಾಗಿ ಭಗವಂತನು ತನ್ನ ವಿಭೂತಿಗಳನ್ನು ಸಂಕ್ಷಿಪ್ತವಾಗಿ ಇಲ್ಲಿ ತಿಳಿಸಿರುವನು. ಮುಂದಿನ ಅಧ್ಯಾಯಗಳಲ್ಲಿ ವಿಸ್ತಾರವಾಗಿ ಈ ವಿಭೂತಿಗಳನ್ನು ತಿಳಿಸಿ ತದನಂತರ ವಿಶ್ವರೂಪ ದರ್ಶನದಲ್ಲಿ ಆ ಎಲ್ಲ ವಿಭೂತಿಗಳನ್ನು ಭಗವಂತನು ಅರ್ಜುನನಿಗೆ ದರ್ಶಿಸಲಿರುವನು. ಆದರೆ ಇದನ್ನು ತಿಳಿದುಕೊಳ್ಳುವುದಕ್ಕೆ ಏಕೆ ಸಾಧ್ಯವಿಲ್ಲ ಎಲ್ಲರಿಗೂ? ಮುಂದಿನ ಶ್ಲೋಕಗಳಲ್ಲಿ ಭಗವಂತನು ಅದನ್ನು ವರ್ಣಿಸಲಿರುವನು.
ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.